ಬೆಂಗಳೂರಲ್ಲಿ ಅಲೆಮಾರಿ ಸಮುದಾಯದ ಕಿಚ್ಚು ಜೋರಾಗಿದೆ. ಫ್ರೀಡಂ ಪಾರ್ಕ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಆಗ್ತಾ ಇದೆ. ಮೆಜೆಸ್ಟಿಕ್ ಕೆಆರ್ ಸರ್ಕಲ್ ಸಂಚಾರವನ್ನ ಬಂದ್ ಮಾಡಲಾಗಿದೆ. ಆ ಮಟ್ಟಿಗಿನ ಜನ ಸೇರಿದ್ದಾರೆ. ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ, ಆ ಕಿಚ್ಚು ಕಾವು ಜೋರಾಗ್ತಾ ಇದೆ. ಫ್ರೀಡಂ ಪಾರ್ಕ್ನಲ್ಲಿ ಭಾರಿ ಪ್ರತಿಭಟನೆ. ಈ ಹಿನ್ನೆಲೆಯಲ್ಲಿ ಮೆಜೆಸ್ಟಿಕ್ ಕೆಆರ್ ಸರ್ಕಲ್ ಸಂಚಾರ ಬಂದ್ ಮಾಡಲಾಗಿದೆ. ಮೇನ್ ರೋಡ್ ಬಂದ್ ಮಾಡಲಾಗಿದೆ. ರಸ್ತೆಗೆ ಅಡ್ಡಲಾಗಿ ಪ್ರತಿಭಟನಾಕಾರರು ಧರಣಿ ಮಾಡ್ತಾ ಇದ್ದಾರೆ ಕುಳಿತುಕೊಂಡು. ಅಲೆಮಾರಿ ಸಮುದಾಯದ ಪ್ರತಿಭಟನೆಯಲ್ಲಿ ಹೈ ಡ್ರಾಮಾಗಳೇ ಸೃಷ್ಟಿಯಾಗ್ತಾ ಇದೆ. ಈ ಸಂದರ್ಭದಲ್ಲಿ ಮೈ ಮೇಲೆ ಡೀಸೆಲ್ ಸುರ್ಕೊಂಡು ಓರ್ವ ಮಹಿಳೆ, ಪ್ರತಿಭಟನಾ ನಿರತ ಮಹಿಳೆ ಆತ್ಮಹತ್ಯೆಗೆ ಯತ್ನ ಮಾಡಿರುತ್ತು. ವಿಜೇಂದ್ರ ಇದ್ದಂಥ ವೇದಿಕೆ ಬಳಿಯಲ್ಲಿಯೇ ಮಹಿಳೆ ಆತ್ಮಹತ್ಯೆಗೆ ಯತ್ನಿಸಿದಂತಹ ಘಟನೆ, ಹೈ ಡ್ರಾಮಾ ನಡೆದಿದೆ. ಈ ವೇಳೆ ಮಹಿಳೆ ಕೈಯಲ್ಲಿದ್ದಂತಹ ಡೀಸೆಲ್ ಕಿತ್ಕೊಂಡು ಜನ ಸಮಾಧಾನ ಮಾಡಿದ್ದಾರೆ. ಆಮೇಲೆ ಸಿಎಂ ಮತ್ತು ಡಿಸಿಎಂ ಅವರ ಪ್ರತಿಕೃತಿಯನ್ನ ಹಿಡಿದು ಪ್ರತಿಭಟನೆಯನ್ನ ಮಾಡಿದ್ರು. ಇದು ಪ್ರತಿಭಟನೆಯ ದೃಶ್ಯಗಳು. ಫ್ರೀಡಂ ಪಾರ್ಕ್ನಲ್ಲಿ ಆಗ್ತಾ ಇರುವಂತಹ ಪ್ರತಿಭಟನೆಯ ಕಾವು, ಆಕ್ರೋಶ, ಪ್ರತಿಭಟನಾ ನಿರತರ ಆಕ್ರೋಶ ಯಾವ ಮಟ್ಟಿಗೆ ಇದೆ ಅನ್ನೋದನ್ನ ಈ ಸ್ಕ್ರೀನ್ ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಬ್ಯಾರಿಕೇಡ್ಗಳೆಲ್ಲವನ್ನು ಕೂಡ ಕಿತ್ ಕಿತ್ ಬಿಸಾಕ್ತಾ ಇದ್ದ.
ಮಾಡಿದ್ದೀರ ಸಿದ್ದರಾಮಯ್ಯ, ನಿಮ್ಮ ಕತೆ ಮುಗೀತು. ದಯಮಾಡಿ ದಯವಿಟ್ಟು ನಿಮ್ಗೆ ಪ್ರಾರ್ಥನೆ ಮಾಡ್ತೇನೆ ತಾಯಿ, ದಯಮಾಡಿ.
ದಯವಿಟ್ಟು ಪೊಲೀಸ್ ಇಲಾಖೆಯವರು ಶಾಂತ ರೀತಿ ಕಾಪಾಡಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇವೆ.
ನಿಮಗೆ ನಾಚಿಕೆ ಆಗ್ತಾ ಇಲ್ಲ? ಮೊನ್ನೆ ಬಿಡೋದಿಲ್ಲ. ಬಂದ್ ಬರ್ಬೇಕು, ನಾವು ಬರ್ಬೇಕು, ಸಿದ್ದರಾಮಯ್ಯ ಬರ್ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ತಿಮ್ಮೇಗೌಡ. ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ತಿಮ್ಮೇಗೌಡ್ರೆ, ಈ ಒಳ ಮೀಸಲಾತಿ ವಿಚಾರ ಯಾವಾಗ ಸದ್ದು ಮಾಡಕ್ಕೆ ಶುರು ಮಾಡ್ತೋ ಅವಾಗಿನಿಂದ ಒಂದಿಷ್ಟು ಸಮುದಾಯಗಳು ಈ ರೀತಿಯಾಗಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರೋದನ್ನ ನೋಡ್ತಾ ಇದೀವಿ. ಇವತ್ತು ಕೂಡ ಅನೇಕ ಸಮುದಾಯಗಳು ಒಟ್ಟಿಗೆ ಸೇರಿ ಮಾಡ್ತಾ ಇರುವಂತಹ ಪ್ರತಿಭಟನೆ. ಈಗ ವಿಪಕ್ಷದವರು ಬಂದಿದ್ದಾರೆ, ಅಲ್ಲಿ ಒಂದಿಷ್ಟು ಹೈ ಡ್ರಾಮಾಗಳು ಕೂಡ ನಡೆದಿರುವಂತದ್ದು. ಸರ್ಕಾರದಿಂದ ಯಾರು ಬರುವಂತಹ ನಿರೀಕ್ಷೆ ಇದೆಯಾ?
ಖಂಡಿತವಾಗಿ ಸರ್ಕಾರದಿಂದ ಇದೀಗ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಬಂದಿದ್ದಾರೆ. ಯಾಕಂತ ಹೇಳಿದ್ರೆ ಸ್ಥಳದಲ್ಲಿ ಪರಿಸ್ಥಿತಿ ಕೈಮೀರಿ ಹೋಗುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಮತ್ತೊಂದು ಕಡೆಯಾಗಿ ಪೊಲೀಸರು ಲಾಠಿ ಎತ್ತುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆದಂತ ಹಿನ್ನೆಲೆಯಲ್ಲಿ ಇದೀಗ ಪರಿಸ್ಥಿತಿ ಬಿಗಡಾಯಿಸಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು ಅರುಣ್, ಇದೀಗ ಏನು KR Circle to Majestic, Majestic to KR Circle ನಡುವೆ ಸಂಚಾರ ಸಂಪೂರ್ಣವಾಗಿ ಸ್ತಬ್ಧಗೊಂಡಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಪ್ರತಿಭಟನಾಕಾರರು ಫ್ರೀಡಂ ಪಾರ್ಕ್ ಇಂದ ನೇರವಾಗಿ ಇದೀಗ ರಸ್ತೆಗೆ ಇಳಿದಿರ್ತಕ್ಕಂಥದ್ದು.
ಮತ್ತೊಂದು ಕಡೆಗೆ ಈ ಸಂದರ್ಭದಲ್ಲಿ ಪೊಲೀಸರು ಮತ್ತೆ ಪ್ರತಿಭಟನಾಕಾರರ ನಡುವೆ ವಾಗ್ವಾದ ನಡೀತು. ಈ ಸಂದರ್ಭದಲ್ಲಿ ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿದಂತ ಬಿಜೆಪಿಯ ಮಾಜಿ ಶಾಸಕ ಪಿ ರಾಜೀವ್ ಅವರು, ನಿಮಗೆ ಯಾರು ಅಧಿಕಾರ ಕೊಟ್ಟವರು, ನಮ್ಮ ಮೇಲೆ ದಬ್ಬಾಳಿಕೆಯನ್ನು ಮಾಡೋದಕ್ಕೆ ನಿಮ್ಗೆ ಅಧಿಕಾರ ಕೊಟ್ಟವರು ಯಾರು ಅನ್ನುವಂಥ ನಿಟ್ಟಿನಲ್ಲಿ ಘೋಷಣೆಯನ್ನ ಅಂದ್ರೆ ಮೈಕ್ನಲ್ಲಿ ಅನೌನ್ಸ್ ಅನ್ನು ಮಾಡೋದು. ಇದರಿಂದ ಮತ್ತಷ್ಟು ಕೆರಳದಂತ ಪ್ರತಿಭಟನಾಕಾರರು ನೇರವಾಗಿ ಏನು ರಸ್ತೆಗಿಳಿದಿರ್ತಕ್ಕಂಥದ್ದು. ಆ ರಸ್ತೆಗೆ ಅಡ್ಡಲಾಗಿ ಸಾಕಷ್ಟು ಬ್ಯಾರಿಕೇಡ್ಗಳನ್ನ ಹಾಕಿದ್ರು ಕೂಡ ಹಂತ ಹಂತವಾಗಿ ಬ್ಯಾರಿಕೇಡ್ಗಳನ್ನ ಮುರಿದು ಏನು ಪ್ರತಿಭಟನಾಕಾರರು ಕೆಆರ್ ಸರ್ಕಲ್ ಹತ್ರ ನುಗ್ಗೋದಕ್ಕೆ ಮುಂದಾದ್ರು. ಇದೀಗ ಫೈನಲ್ ಆಗಿ ಮಹಾರಾಣಿ ಕಾಲೇಜ್ ಮುಂಭಾಗ ಅಂದ್ರೆ ಎಲೆಕ್ಷನ್ ಕಮಿಷನ್ ಕಚೇರಿ ಮುಂಭಾಗ ಇದೀಗ ಬ್ಯಾರಿಕೇಡ್ಗಳನ್ನ ಹಾಕಿ ನೂರಾರು ಜನ ಪೊಲೀಸರು ಅಂತಿಮವಾಗಿ ಪ್ರತಿಭಟನಾಕಾರರನ್ನ ತಡೆಯುವಂತ ಒಂದು ಪ್ರಯತ್ನದಲ್ಲಿ ಸಕ್ಸಸ್ ಆಗಿದ್ದಾರೆ. ಆದ್ರೆ ಇನ್ನೂ ಕೂಡ ಪ್ರತಿಭಟನಾಕಾರರು ಧರಣಿಯಲ್ಲಿ ಅಂದ್ರೆ ರಸ್ತೆಯಲ್ಲೇ ಧರಣಿಯಲ್ಲಿ ಕೂಡ ಕೂತಿರ್ತಕ್ಕಂಥದ್ದು ನೋಡ್ತಾ ಇರ್ಬೋದು. ದೃಶ್ಯದಲ್ಲಿ ಕೆಲ ಪ್ರತಿಭಟನಾಕಾರ ಒಂದು ಏನು ಪೊಲೀಸರು ಮತ್ತೆ ಪ್ರತಿಭಟನಾಕಾರ ನೂಕಾಟ ಚೆಲ್ಲಾಟದಿಂದ ಅಸ್ತವ್ಯಸ್ತಗೊಂಡಿರ್ತಕ್ಕಂಥ ಒಂದು ದೃಶ್ಯವನ್ನು ಕೂಡ ಇದೀಗ ನೋಡ್ತಾ ಇರ್ಬೋದು. ಮತ್ತೊಂದು ಕಡೆಗೆ ಅತ್ತ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಕೂಡ ಈ ಒಂದು ಸ್ಥಳಕ್ಕೆ ಬಂದು ವಾಪಸ್ ಹೋದಂತ ಒಂದು ಪ್ರಸಂಗವೂ ಕೂಡ ಕಂಡು ಬಂತು. ದೃಶ್ಯದಲ್ಲಿ ಆ ಕಡೆಯೂ ಕೂಡ ನೋಡ್ತಾ ಇರ್ಬೋದು. ಹೀಗೆ ಇದೀಗ ಸ್ಥಳದಲ್ಲಿ ಒಂದು ರೀತಿ ಬಿಗುವಿನ ವಾತಾವರಣ ನಿರ್ಮಾಣ ಆಗಿರ್ತಕ್ಕಂಥದ್ದು. ಅಂದ್ರೆ ನಾವು ವಿಧಾನಸೌಧದತ್ತ ನುಗ್ಗೇ ನುಗ್ತೀವಿ ಅನ್ನುವಂಥ ಒಂದು ನಿಟ್ಟಲ್ಲಿ ಪ್ರತಿಭಟನಾಕಾರರು ಆಟಕ್ಕೆ ಬಿದ್ದಿರ್ತಕ್ಕಂಥದ್ದು. ಮತ್ತೊಂದು ಕಡೆಯಾಗಿ ಪ್ರತಿಭಟನಾಕಾರರು ತೆರಳಬಾರ್ದು ಅನ್ನುವಂಥ ನಿಟ್ಟಲ್ಲಿ ನೂರಾರು ಜನ ಪೊಲೀಸರು ಕೆಆರ್ ಸರ್ಕಲ್ಗೆ ಅಡ್ಡಲಾಗಿ ಅಂದ್ರೆ ಕೆಆರ್ ಸರ್ಕಲ್ ರಸ್ತೆ ಮಾರ್ಗಕ್ಕೆ ಎರಡೂ ಮಾರ್ಗದ
ಅಂದ್ರೆ ಕೆಆರ್ ಸರ್ಕಲ್ ರಸ್ತೆ ಮಾರ್ಗಕ್ಕೆ ಎರಡೂ ಮಾರ್ಗದಲ್ಲೂ ಕೂಡ ಬ್ಯಾರಿಕೇಡ್ಗಳನ್ನ ಅಳವಡಿಸಿ ಪ್ರತಿಭಟನಾಕಾರರನ್ನ ತಡೆಯುವಂತ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಇದು ನಮಗೆ ಒಳ ಮೀಸಲಾತಿ ಏನು ವರ್ಗೀಕರಣ ಏನಿದೆ ಅದು ಅವೈಜ್ಞಾನಿಕವಾಗಿದೆ. ಮತ್ತೊಂದು ಕಡೆಗೆ ಅಲೆಮಾರಿ ಸಮುದಾಯದಲ್ಲಿ ಅಂದ್ರೆ ಏನು ಇತರೆ ಸಮುದಾಯಗಳಿಗೆ 5% ರಿಸರ್ವೇಶನ್ ಅನ್ನ ಏನ್ ಮಾಡಿದ್ದೀರಾ, ಅದರಲ್ಲಿ 69ಕ್ಕೂ ಹೆಚ್ಚು ಸಮುದಾಯಗಳನ್ನ ಉಪ ಸಮುದಾಯಗಳನ್ನ ಸೇರಿಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಮಗೆ ನಿಜವಾಗ್ಲೂ ಕೂಡ ಅನ್ಯಾಯ ಆಗ್ತಾ ಇದೆ ಅನ್ನುವಂಥ ನಿಟ್ಟಿನಲ್ಲಿ ತುಂಬಾ ಆಕ್ರೋಶ
ಪ್ರತಿಭಟನಾಕಾರರನ್ನು ಇದೀಗ ಸಂತೈಸ್ತಾ ಇರ್ತಕ್ಕಂಥ ಒಂದು ದೃಶ್ಯವನ್ನು ಕೂಡ ನೋಡ್ತಾ ಇರ್ಬೋದು. ಮತ್ತೊಂದು ಕಡೆ ರಸ್ತೆಗೆ ಅಡ್ಡಲಾಗಿ ಕೂತು ಪ್ರದರ್ಶಿಸಿರ್ತಕ್ಕಂಥ ಪ್ರತಿಭಟನಾಕಾರರು ಬಾಯಿ ಬರೆದುಕೊಳ್ಳೋದ್ರ ಮುಖಾಂತರ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಒಟ್ಟಾರೆ ಈ ಒಂದು ಪರಿಸ್ಥಿತಿಯನ್ನು ನಿಯಂತ್ರಣ ಮಾಡೋದಕ್ಕೂ ಕೂಡ ಒಂದು ರೀತಿ ಪೊಲೀಸರು ಹರಸಾಹಸ ಪಡುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಈ ಹಿಂದೆ ದಿಢೀರನೆ ರಸ್ತೆಗಿಳಿದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮೆಜೆಸ್ಟಿಕ್ ಮಾರ್ಗದಿಂದ ಕೆಆರ್ ಸರ್ಕಲ್ ಅಂತ ತೆರಳ್ತಾ ಇರ್ತಕ್ಕಂಥ ನೂರಾರು ವಾಹನಗಳು ನಿಜಕ್ಕೂ ಕೂಡ ಏನೋ ಸ್ತಬ್ಧಗೊಂಡು ಅಂದ್ರೆ ನಿಂತಲ್ಲೇ ನಿಂತು ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ ಕಾಲ ಈ ಒಂದು ಸಂಚಾರ ಸಂಪೂರ್ಣ ಅಸ್ತವ್ಯಸ್ತಗೊಂಡಿತ್ತು. ಅಂತಿಮವಾಗಿ ಪೊಲೀಸರು ಏನು ಎರಡು ಅಂದ್ರೆ ಮೆಜೆಸ್ಟಿಕ್ನಲ್ಲೇ ಈ ಒಂದು ರಸ್ತೆ ಬಂದನ್ನು ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಯಾವ್ಯಾವ ವೆಹಿಕಲ್ ಈ ಒಂದು ಪ್ರತಿಭಟನಾಕಾರರಿಂದ ಏನು ಪ್ರತಿಭಟನಾಕಾರರ ನಡುವೆ ಸಿಲುಕೊಂಡಿದ್ದು ಆ ಒಂದು ವಾಹನಗಳನ್ನ ವಾಪಸ್ ಅಂದ್ರೆ ಪ್ರತಿಭಟನೆ ತಡೆದು ವಾಪಸ್ ಕಳುಹಿಸೋದಕ್ಕೆ ಹರಸಾಹಸ ಪಟ್ಟರು. ಈ ಸಂದರ್ಭದಲ್ಲಿ ನೂಕಾಟ, ತಳ್ಳಾಟ ಮತ್ತೊಂದು ಕಡೆಗೆ ಸಾಕಷ್ಟು ವಾಗ್ವಾದವು ಕೂಡ ನಡೀತು. ಅಂತಿಮವಾಗಿ ನೋಡ್ತಾ ಇರ್ಬೋದು, ಹೆಚ್ಚಿನ ಒಂದು ಪೊಲೀಸರು ಕೂಡ ಇದೀಗ ಈ ಒಂದು KR circle ನಿಂದ ಏನು ಈ ಒಂದು ಪ್ರತಿಭಟನಾ ನಿರತ ಪ್ರತಿಭಟನಾಕಾರರ ನಡುವೆ ಆಗಮಿಸ್ತಾ ಇರ್ತಕ್ಕಂಥದ್ದು ನೋಡ್ತಾ ಇರ್ಬೋದು. ದೃಶ್ಯದಲ್ಲಿ ಹೆಚ್ಚಿನ ಒಂದು ಪೊಲೀಸರನ್ನ ಇದೀಗ ನಗರ ಪೊಲೀಸ್ ಆಯುಕ್ತರು ಇಲ್ಲಿಗೆ ಡೆಪ್ಯೂಟ್ ಮಾಡ್ತಾ ಇದ್ದಾರೆ. ನೋಡ್ತಾ ನೂರಾರು ಜನ ಪೊಲೀಸರು ಲಾಠಿ ಹಿಡಿದಿಟ್ಟು ಆಗಮಿಸ್ತಾ ಇದ್ದಾರೆ. ಯಾವಾಗ ಬೇಕಾದ್ರೂ ಕೂಡ ಪರಿಸ್ಥಿತಿ ಕೈ ಮೀರಿ ಹೋಗುವಂತ ಒಂದು ಎಲ್ಲಾ ಸಾಧ್ಯತೆಗಳು ಕೂಡ ದಟ್ಟವಾಗಿದ್ದಾವೆ. ಹಿರಿಯ ಅಧಿಕಾರಿಗಳು ತಮ್ಮಲ್ಲಿರ್ತಕ್ಕಂಥ ಮೈಕ್ ಮೂಲಕವಾಗಿ ಅನೌನ್ಸ್ ಅನ್ನ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಪ್ರತಿಭಟನಾಕಾರರು ತಮ್ಮ ಹಠವನ್ನ ಬಿಡ್ತಾ ಇಲ್ಲ. ಹೀಗಾಗಿ ಏನು ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರನ್ನ ಮನವೊಲಿಸೋದಕ್ಕೆ ಬಂದಂತ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಇಲ್ಲಿನ ಒಂದು ಪರಿಸ್ಥಿತಿಯನ್ನ ನೋಡಿ ವಾಪಸ್ ಹೋದಂತ ಒಂದು ಪರಿಸ್ಥಿತಿ ಪ್ರಸಂಗವೂ ಕೂಡ ಬಂತು. ಒಟ್ಟಾರೆ ಹೇಳ್ಬೇಕು ಅಂದ್ರೆ ಸ್ಥಳದಲ್ಲಿ ಒಂದು ರೀತಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ಪೊಲೀಸರು ಘಟನೆ ಅಂದ್ರೆ ಪರಿಸ್ಥಿತಿಯನ್ನ ತಿಳಿಗೊಳಿಸೋದಕ್ಕೆ, ಪ್ರತಿಭಟನಾಕಾರನ ಮನವೊಲಿಸೋದಕ್ಕೆ ಹರಸಾಹಸ ಪಡುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಈ ನಡುವೆ ಹೆಚ್ಚಿನ ಒಂದು ಪೊಲೀಸರು ಲಾಠಿ ಹಿಡ್ಕೊಂಡು ಇಲ್ಲಿಗೆ ಬಂದಿರ್ತಕ್ಕಂಥ ಒಂದು ಸನ್ನಿವೇಶವನ್ನು ನೋಡಿದ್ರೆ ಸಹಜವಾಗಿ ಪೊಲೀಸರು ಏನು ತಮ್ಮ ಕಾರ್ಯ ಅಂದ್ರೆ ಲಾಠಿ ಚಾರ್ಜ್ ಮಾಡ್ತಾರ ಅನ್ನುವಂಥ ಒಂದು ಆತಂಕವೂ ಕೂಡ ಇಲ್ಲಿ ಪ್ರತಿಭಟನಾಕಾರರಲ್ಲಿ ಮೂಡಿರ್ತಕ್ಕಂಥದ್ದು. ಅರುಣ್.
ಓಕೆ ತಿಮ್ಮೇಗೌಡ್ರೆ, ಈಗ ರಾಮಲಿಂಗಾರೆಡ್ಡಿ ಅವರು ಬಂದ ಆ ಒಂದು ಸಂದರ್ಭದಲ್ಲಿ ಅವರಿಗೆ ಮಾತನಾಡೋದಕ್ಕೆ ಅವಕಾಶನೇ ಸಿಗ್ಲಿಲ್ವಾ? ಯಾಕಂದ್ರೆ ಒಂದಿಷ್ಟು ಬ್ಯಾರಿಕೇಡ್ಗಳನ್ನ ತಳ್ಳೋದಾಗಿರ್ಬೋದು, ಅದನ್ನೆಲ್ಲ ನೋಡ್ತಾ ಇದ್ರು, ಕಿತ್ ಕಿತ್ ಹಾಕ್ತಾ ಇದ್ದಾರೆ. ಸೊ ಈ ಉದ್ವಿಗ್ನತೆಯನ್ನ ಮನಗೊಂಡವರು ವಾಪಸ್ ಹೋಗಿರುವಂತದ್ದ, ಲಾಠಿ ಚಾರ್ಜ್ ಆಗೋ ಏನಾದ್ರೂ ಚಾನ್ಸಸ್ ಇದೆ ಅಂತ ಅನ್ಸುತ್ತಾ?
ಈ ಒಂದು ಸುಳಿವನ್ನ ಅರ್ಥಂತ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಸೂಕ್ಷ್ಮವಾಗಿ ಅರ್ತು ಘಟನೆ ಪರಿಸ್ಥಿತಿಯನ್ನು ಅರ್ತು ಪೊಲೀಸ್ ಅಧಿಕಾರಿಗಳನ್ನು ಮಾಹಿತಿ ಪಡೆದು KR circle ಹತ್ತ ವಾಪಸ್ ಆದ್ರು. ಯಾಕಂತ ಹೇಳಿದ್ರೆ ಆಕ್ರೋಶಗೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಪ್ರತಿಭಟನಾಕಾರರು ತುಂಬಾ ಆಕ್ರೋಶಗೊಂಡಿದ್ದಾರೆ. ಈ ಒಂದು ಸ್ಥಳಕ್ಕೆ ಬರ್ಬೇಕಾದ್ರೆ 3-4.